ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my Savi Sogasu cooking ಚಾನಲ್ಗೆ. ಸಂಜೆ ಹೊತ್ತಾದರೆ ಏನಾದರೂ ತಿನ್ನಬೇಕು, ಹಾಗೆ snacks ಮಳೆ ಇವತ್ತು ಚಳಿ ಇರೋ ಟೈಮ್ ಅಲ್ವಾ, ಹಾಗೆ ಏನಾದರೂ ಬಿಸಿ ಬಿಸಿ ಬೇಕು ಅನಿಸುತ್ತೆ. ಮಕ್ಕಳಿಗೆ ಏನಾದರೂ ಸಾಯಂಕಾಲ snacks ಕೊಡಲೇಬೇಕಿರುತ್ತೆ. ಆವಾಗ ಏನು ಮಾಡೋದು ಅಂತ ದಿನಾ ಒಂಥರ ಯೋಚನೆ. ಈ ಥರ ನೀವು ತರಕಾರಿ ಹಾಕಿ ಹಾಗೆ ಹೆಲ್ದಿಯಾಗಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಹಾಗೆ ಬೇಗನೆ ಕೂಡ ಆಗುತ್ತೆ ಇದು. ಬನ್ನಿ, ನಾನು ಇದನ್ನ ವೆಜಿಟೇಬಲ್ sandwich ಮಾಡೋದು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮೂಲಕ ನನಗೆ ಇದು ಹೇಗಿತ್ತು ಅಂತ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿಯನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಇಲ್ಲಿ ನಾನು ಮೊದಲಿಗೆ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಮೊದಲು ಗ್ರೀನ್ ಚಟ್ನಿಯನ್ನು ನಾವು ರೆಡಿ ಮಾಡ್ಕೊಳ್ಳೋಣ sandwich ಗೆ ಅಪ್ಲೈ ಮಾಡೋದಕ್ಕೆ. ಇಲ್ಲಿ ನಾನು ಒಂದು ದೊಡ್ಡ ಹಿಡಿಯಾಗಷ್ಟು ಪುದೀನ ಸೊಪ್ಪು ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಹೀಗೆ ಇಲ್ಲಿ ಒಂದೆರಡು ಇಂಚಷ್ಟು ಶುಂಠಿ, ಹಾಗೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬ್ಲ್ಯಾಕ್ ಸಾಲ್ಟು, ಹಾಗೆ ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸಕ್ಕರೆ, ಮತ್ತು ಇಲ್ಲಿ ನಾನು ಚಾಟ್ ಮಸಾಲಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣಷ್ಟು ನಾವು ಇಲ್ಲಿ ಅದರದ್ದು ರಸನ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದನ್ನೇ ನಾನು ಸ್ವಲ್ಪ ನುಣ್ಣಾಗಿ ರುಬ್ಕೋಬೇಕು. ಫಸ್ಟು ನೀರು ಹಾಕ್ದೇನೆ ಹಾಗೆ ರುಬ್ಬಿ ನೋಡಿ, ಈ ಥರ ನೀರು ಹಾಕ್ದೇನೆ ಹಾಗೆ ರುಬ್ಕೊಳ್ಳಿ ಫಸ್ಟು. ನಂತರ ನಿಮಗೆ ಎಷ್ಟು ಬೇಕೋ ಅದು ರುಬ್ಬೋದಕ್ಕೆ ಅಷ್ಟು ನೀರು ಹಾಕ್ಕೊಳ್ಳಿ. ತುಂಬ ಇದನ್ನು ನೀರು ಥರ ಚಟ್ನಿ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಪೇಸ್ಟ್ ಥರ ಇರಲಿ ಇದು. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ನಿಮಗೆ ಚಟ್ನಿ ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊಳ್ಳಿ, ತುಂಬ ನೀರು ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಈ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಇದನ್ನು ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳಿ. ಅಪ್ಲೈ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ ಇದು. ನೆಕ್ಸ್ಟ್ ಇದಕ್ಕೆ ನಾನು ಬೇಕಾಗಿರುವಂಥ ಸಾಮಗ್ರಿಗಳನ್ನು ತೋರಿಸ್ಕೊಡ್ತೀನಿ. ಇವಾಗ ಇಲ್ಲಿ ಮೊದಲಿಗೆ ನಾನು ಎಲ್ಲ ತರಕಾರಿನ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ದೊಡ್ಡ ಕ್ಯಾಪ್ಸಿಕಮ್ನ ನಾನು ನೋಡ್ತಾ ಇದ್ದೀರಲ್ಲ, ಚಿಕ್ಕ ಚಿಕ್ಕದಾಗಿ ಸ್ಮಾಲಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಮೀಡಿಯಮ್ ಸೈಜ್ ಟೊಮೆಟೊ ಕೂಡ ಹಾಗೆ ಸ್ಮಾಲಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ಕ್ಯಾಬೇಜ್ ಕೂಡ ಹಾಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ತೆಳುವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಹತ್ತು ನಿಮಿಷ ನಾನು ಸ್ವೀಟ್ ಕಾರ್ನ ಬೇಯಿಸ್ಕೊಂಡಿದ್ದೀನಿ, ನೀರಲ್ಲಿ ಕುದಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ ಅದನ್ನು. ನಂತರ ಈಗ ನಾನು ಗ್ರೀನ್ ಚಟ್ನಿ ರೆಡಿ ಮಾಡಿದ್ನಲ್ಲ, ಹಾಗೆ ಗ್ರೀನ್ ಚಟ್ನಿನ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಗ್ರೀನ್ ಚಟ್ನಿ, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಬೇಕು, ಮೆಣಸಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮಯೋನೀಸ್ ಸಾಸನ್ನು ಯೂಸ್ ಮಾಡ್ಕೊಂಡಿದ್ದೀನಿ, ಹಾಗೆ ಟೊಮೆಟೊ ಸಾಸು. ಇವಿಷ್ಟು ನಮಗೆ ಬೇಕಾಗಿರುವಂಥ ಪದಾರ್ಥಗಳು. ನಂತರ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಹೆಚ್ಚಿಟ್ಟಿರ್ಕೊ ಹೆಚ್ಚಿಟ್ಟಿರುವಂತಹ ಎಲ್ಲ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ಎಲ್ಲನೂ ತರಕಾರಿನ ಮಿಕ್ಸ್ ಮಾಡ್ಕೋಬೋದು. ನಮಗೆ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಡು ಬೇಕಿದ್ರೆ ಆಮೇಲೆ ಮಿಕ್ಸ್ ಮಾಡೋಣ ಅಂತ ನಾನು ಸ್ವಲ್ಪನೇ ಕಲಿಸ್ಕೊಂಡಿದ್ದೀನಿ, ಅರ್ಧ ಸ್ವಲ್ಪ ಉಳಿಸ್ಕೊತಾ ಇದ್ದೀನಿ ಅಷ್ಟೇ. ಇವಾಗ ಸ್ವೀಟ್ ಕಾರ್ನು ಒಂದು ಹಾಕ್ಕೊಂಡ್ಬಿಡೋಣ. ನಂತರ ಇದಕ್ಕೆ ನಾನು ತೊಗೊಂಡಿರೋಂಥ ಮೆಣಸಿನ ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರ ನೀವು ಸ್ವಲ್ಪ ಜಾಸ್ತಿ ತಿಂತೀರಾ ಅಂದರೆ ಜಾಸ್ತಿನೇ ಹಾಕೋರಿ. ಹಾಗೆ ಸ್ವಲ್ಪ ನಾನು ಇಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಇದಕ್ಕೆ ಇನ್ನೂ ಏನಾದರೂ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಚಿಲ್ಲಿ ಫ್ಲೇಕ್ಸು ಇಂಥದನ್ನೆಲ್ಲದನ್ನು ಹಾ ಆ್ಯಡ್ ಮಾಡ್ಕೋಬೋದು. ಹಾಗೆ ಹಸಿಮೆಣ್ಸಿನ್ಕಾಯಿನ ಕೂಡ ಹೆಚ್ಚ ಬೇಕಿದ್ದರೆ ಹಾಕೋಬೋದು ನೀವು ಇದಕ್ಕೆ. ನಾನಿವಾಗ ಅದಕ್ಕೆ ಮೆ ಮಯೋನೀಸ್ ಸಾಸನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಪ್ರಮಾಣ ಬೇಕಾಗುತ್ತೆ ಅಷ್ಟನ್ನು ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಳೋ ಹಾಗೆ ಚೆನ್ನಾಗಿ ಕಲಸಿ. ಅದಕ್ಕೆ ನನಗೆ ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಮಯೋನೀಸ್ ಸಾಸನ್ನ ಇನ್ನೊಂದು ಸ್ವಲ್ಪನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈಗ ಅದರಲ್ಲಿ. ನೋಡಿ, ಇವಾಗ ಆಲ್ರೆಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ರೆಡಿ ಆಗಿದೆ. ಇವಾಗ ನಾನಿವಾಗ ಬ್ರೆಡ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಬ್ರೆಡ್ನ ತೊಗೊಂಡಿದ್ದೀನಿ. ಇವಾಗ ಎರಡು sandwich ಮಾಡೋಕ್ಕೆ ನಾನು ಇಟ್ಕೊಂಡಿದ್ದೀನಿ, ನಾಲ್ಕು ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ sandwich ಬ್ರೆಡ್ ಅಂತ ಸಿಗುತ್ತೆ, ಅದನ್ನು ತೊಗೊಬಾರ್ದು. ನಾನಿಲ್ಲಿ ಮಾಮೂಲಿ ಬ್ರೆಡ್ಡನ್ನು ಯೂಸ್ ಮಾಡಿದ್ದೀನಿ. ಇದಕ್ಕೆ ಚಟ್ನಿನ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ಥರ ಚಟ್ನಿ ಎಲ್ಲದಕ್ಕೂ ನೀಟಾಗಿ ಅಪ್ಲೈ ಮಾಡಿಕೊಂಡು ನಂತರ ನಾನು ಇಲ್ಲಿ ಮಕ್ಕಳಿಗೋಸ್ಕರ ಕೊಡೋದಕ್ಕೆ ಅಂತ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಎರಡು ಕಡೆ ಖಾರ ಅದು ಆದರೆ ತಿನ್ನೋದಕ್ಕೆ ಹೋಗಲ್ಲ, ಅವರು ಖಾರ ಆಗುತ್ತೆ ಅಂತಾರೆ. ಅದಕ್ಕೋಸ್ಕರ ನಾನು ಒಂದು ಸೈಡು ಟೊಮೊಟೊ ಕೆಚಪ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ ಸಾಸನ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ ಒಂದು ಸೈಡಿಗೆ, ಇನ್ನೊಂದು ಸೈಡು ನಾನು ಚಟ್ನಿನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆ ಖಾರ ಅನಿಸಲ್ಲ ಆವಾಗ. ಈ ಥರ ಎಲ್ಲ ಎರಡಕ್ಕೂ ನೀಟಾಗಿ ಅಪ್ಲೈ ಮಾಡ್ಕೊಂಡ್ಮೇಲೆ ನಾನು ಆಗಲೇ ಎಲ್ಲ ತರಕಾರಿ ಹಾಗೆ ಮಯೋನೀಸ್ ಸಾಸನ್ನ ಎಲ್ಲ ಕಲಸಿಟ್ಟಿದ್ನಲ್ಲ, ಅದನ್ನು ಇದಕ್ಕೆ ಮೇಲ್ಗಡೆ ಸ್ಟಫ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಒಳಗಡೆ ಎಲ್ಲನೂ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಆಚೆಗಡೆ ಬರದೇ ಇರೋ ಹಾಗೆ ಎಡ್ಜಲ್ಲಿ ಕರೆಕ್ಟಾಗಿ ಕೂತ ಇರೋ ಹಾಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಮೇಲ್ಗಡೆ ಈ ಥರ ಕ್ಲೋಸ್ ಮಾಡಿ ಇದನ್ನು ಇನ್ನೊಂದರಿಂದ ಇದು ಸ್ವಲ್ಪನೇ ಪ್ರೆಸ್ ಮಾಡಿ, ತುಂಬ ಪ್ರೆಸ್ ಮಾಡಿದ್ರೆ ಹ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಸ್ವಲ್ಪ ಪ್ರೆಸ್ ಮಾಡಿ ಇಡಿ, ಯಾಕಂದರೆ ಚೆನ್ನಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ ಅಂತ ಸ್ವಲ್ಪ ಪ್ರೆಸ್ ಮಾಡಿ ಅಷ್ಟೇ ಲೈಟಾಗಿ. ನಂತರ ನಾನಿಲ್ಲಿ ಒಂದು sandwich ಮೇಕರ್ ತೊಗೊಂಡಿದ್ದೀನಿ, ಸ್ಮಾಲ್ ಒಂದೇ ಇಟ್ಟು ಮಾಡುವಂಥದ್ದಿದು. ಇದನ್ನು ಸಿಂಗಲ್ಲಾಗಿ ಬೇಗನೆ ಐದು ನಿಮಿಷದಲ್ಲಿ ಬೇಗನೆ ಆಗೋಗ್ಬಿಡುತ್ತೆ. ಇದರಲ್ಲಿ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆಲ್ಲ ಅದನ್ನು ಅಂಟ್ಕೋಬಾರ್ದು. ಚೆನ್ನಾಗಿ ತುಪ್ಪ ಮೇಲ್ಗಡೆ ಬೆಣ್ಣೆ ಇದ್ದರೆ ನೀವು ಬೆಣ್ಣೆ ಯೂಸ್ ಮಾಡ್ಕೊಳ್ಬೋದು ಇದಕ್ಕೆ. ನಾನು ನೋಡಿ ಇವಾಗ ಒಂದು ಎಲ್ಲನೂ ರೆಡಿ ಆಗಿರೋಂಥ sandwich ನ ಒಂದಿಟ್ಟು ಈ ಥರ ಲಾಕ್ ಮಾಡಿಕೊಂಡು ಇದನ್ನು ಸ್ಟವ್ ಆನ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ನೀವು ಅದನ್ನು ಬೇಯಿಸ್ಕೋಬೇಕು. ನಿಮಗೆ ಸ್ವಲ್ಪ ಗೊತ್ತಾಗಿಲ್ಲ ಅಂದರೆ ಲೋ ಫ್ಲೇಮಲ್ಲಿಟ್ಟು ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ ಈ ಥರ ಆಗಿದನೋ ಇಲ್ಲ ಅಂತ ಒಂದು ಸ್ವಲ್ಪ ತೆಗೆದು ನೋಡಿ. ನೋಡಿ ಒಂದು ಸೈಡ್ ಭಾಗ ಆಗಿದೆ ಇದು. ಇವಾಗ ನಾನು ಇನ್ನೊಂದು ಭಾಗನೂ ತಿರುಗಿಸಿ ತೋರಿಸ್ತೀನಿ ನಿಮಗೆ. ನೋಡಿ ಈ ಕಡೆ ಭಾಗ ಆಗಿಲ್ಲ. ಹಾಗೆ ಇಲ್ಲಿ ಒಂದು ಎರಡು ನಿಮಿಷ ಹಾಗೆ ಇದು ಬೇಗನೆ ರೆಡಿ ಆಗಿಬಿಡುತ್ತೆ. ಇದರಲ್ಲಿ ಲೋ ಫ್ಲೇಮಲ್ಲಿಟ್ಟು ಮಾಡ್ಕೊಳ್ಳಿ. ನೋಡಿ ಸ್ವಲ್ಪನೇ ಆದ ತಕ್ಷಣ ಸೀದೋಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನೀವು ಬೇಗನೆ ನೋಡಿಕೊಂಡು ತಕ್ಕೋಬೇಕು. ಇವಾಗ ಆಲ್ರೆಡಿ ನಾನು ಮೇಕರಲ್ಲಿ ಮಾಡೋದು ತೋರಿಸ್ಕೊಟ್ಟಿದ್ದೆ. ಹಾಗೆ ನೀವು ಮೇಕರ್ ಇಲ್ಲ ಅಂತಂದರೆ ಮನೆಯಲ್ಲೇ ನಿಮ್ಮ ತವ ಇರುತ್ತಲ್ಲ, ಚಪಾತಿ ತವ ಮಾ ರೊಟ್ಟಿದು ಮಾಡೋದು ಈ ಥರ, ಅದರಲ್ಲೇ ನೀವು ಹಂಚಲ್ಲೇ ಕೂಡ ಮಾಡ್ಕೊಳ್ಬೋದು. ನೋಡಿ ಅದಕ್ಕೆ ನೀವು ಬೆಣ್ಣೆ ಅಥವಾ ತುಪ್ಪ ಏನಾದರೂ ಆ್ಯಡ್ ಮಾಡ್ಕೊಳ್ಳಿ. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೇ ನೀವು ಈ ಥರ sandwich ನ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೋದು. ಇದರಲ್ಲಿ ಎರಡರಿಂದ ಮೂರು sandwich ಬೇಗನೆ ರೆಡಿ ಆಗಿಬಿಡುತ್ತೆ ಇದ್ರ ಮ ಇದರಲ್ಲಿ. ನೋಡಿ ಇವಾಗ ಕೆಳಗಡೆ ಸ್ವಲ್ಪ ಆಲ್ರೆಡಿ ಇದು ರೋಸ್ಟ್ ಆಗಿದೆ. ಇವಾಗ ತಿರುವಿ ಹಾಕೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಈ ಥರ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿ ನೀಟಾಗಿ ಬರುತ್ತೆ. ನೋಡಿ ಇವಾಗ ಆಲ್ರೆಡಿ ಎರಡು ಬದಿಯಲ್ಲಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ನಾವು ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಮಕ್ಕಳಿಗೆ ಕೊಟ್ಟರೆ ಈ ಥರ ಸಾಸ್ ಹಚ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿಲ್ಲ ಅಂದರೆ ಯಾರಾದರೂ ಒಂದು ಸಲ ಟ್ರೈ ಮಾಡಿ ನೋಡ್ಕೊಳ್ಳಿ. ನೋಡಿ ಇವಾಗ ನಾನು ಮೇಕರಲ್ಲಿ ಮಾಡಿರೋ sandwich ಹಾಗೆ ತವಾ ಮೇಲೆ ಮಾಡಿರೋಂಥ sandwich ಎರಡೂ ರೆಡಿಯಾಗಿದೆ. ಇವಾಗ ಇದನ್ನು ಕಟ್ ಮಾಡಿಕೊಂಡು ತೋರಿಸ್ತೀನಿ ಹೇಗಿದೆ ಅಂತ ನಿಮಗೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಇದು. ಚಾಕುನ ಸ್ವಲ್ಪ ಚೆನ್ನಾಗಿ ಮುಂದ್ಗಡೆ ಒರಟಾಗಿರೋಂಥ ಚಾಕು ಇದ್ದರೆ ಅದರಲ್ಲಿ ಚೆನ್ನಾಗಿ ನೀಟಾಗಿ ಕಟ್ಟಾಗಿರುತ್ತೆ. ಆ ಥರ ಚಾಕು ತೊಗೊಂಡು ಕಟ್ ಮಾಡಿ ನೀವು. ನೋಡಿ ಎಷ್ಟು ಚೆನ್ನಾಗಿ sandwich ಚೆನ್ನಾಗಿ ಬಂದಿದೆ. ವಾವ್, ನೋಡ್ತಾ ಇದ್ದರೆ ಮಕ್ಕಳು, ನನ್ನ ಮಗ ಅಂತೂ ಬಿಡ್ತಾನೆ ಇಲ್ಲ ನೋಡಿದ ತಕ್ಷಣ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೈಸಾಗಿ ಸೂಪರಾಗಿ ಬಂದಿದೆ. ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿದೆ. ಮಕ್ಕಳು ತರಕಾರಿ ತಿನ್ನಲ್ಲ ಅಂದಾಗ ಈ ಥರ ನೀವು ರೆಡಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ಒಂದು ಸರ್ವ್ ಮಾಡ್ಕೊಂಡಿದ್ದೀನಿ ಪ್ಲೇಟಿಗೆ. ಯಾರಾದರೂ ನೀವು ಕೂಡ ಈ ಥರ ಮನೆಯಲ್ಲಿ ಟ್ರೈ ಮಾಡಿಲ್ಲ ಅಂದರೆ ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಇದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಕ್ಕೆ ಸಿಗ್ತೀನಿ. ಧನ್ಯವಾದಗಳು.